ಹಾಯ್, ಹಲೋ, ನಮಸ್ತೆ ನನ್ನ ರೈತ ಮಿತ್ರರೇ. ಈಗ ಎರಡು ದಿನಗಳ ಕೆಳಗಷ್ಟೇ ಒಂದು ವಿಡಿಯೋ, ಅಂದರೆ ಬರೀ ಐದುನೂರ ನಲವತ್ತು ರೂಪಾಯಿನಿಂದ ಮೂರು ಲಕ್ಷದ ಮೂವತ್ತು ಸಾವಿರ ಬೆಲೆಯ ಲಿಕ್ವಿಡ್ ಕನ್ಸಾರ್ಟಿಯ ತಯಾರು ಮಾಡಿ ಬಳಸ್ತಾ ಇರೋ ನಮ್ಮ ಕಿರಣ್ ಗೌಡ್ರ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಬರೀ ನಲವತ್ತೆಂಟು ಗಂಟೆಯಲ್ಲಿ ಹೆಚ್ಚು ಕಡಿಮೆ ಹದಿನಾಲ್ಕರಿಂದ ಹದಿನೈದು ಸಾವಿರ ನನ್ನ ರೈತ ಮಿತ್ರರು ನೋಡಿ ನನಗೆ ಸುಮಾರಷ್ಟು ರೈತರು ಫೋನ್ ಮಾಡಿ ಬೇರೆ ಬೇರೆ ತರಹದ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಈ ವಿಡಿಯೋದಿಂದ ಒಂದು ರೀತಿಯ ಉತ್ತರ ಕೊಡೋ ಪ್ರಯತ್ನ. ಈ ವಿಡಿಯೋವನ್ನು ಸಹ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಂದಿನಂತೆ ಲೈಕು ಶೇರ್ ಮಾಡೋದ್ರ ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಇದರಿಂದ ನಾನು ಕೂಡ ಅಪ್ಡೇಟ್ ಆಗೋ ಜೊತೆಗೆ ನನ್ನ ತಪ್ಪುಗಳನ್ನು ತಿದ್ದುಕೊಳ್ಳೋ ಪ್ರಯತ್ನ ಮಾಡ್ಬೋದು. ಆಮೇಲೆ ವೆರಿ ಇಂಪಾರ್ಟೆಂಟ್ ಅಂದರೆ, ನೀವು ರೈತರಾಗಿದ್ದು ಸಾವಯವ ಕೃಷಿ ಅಥವಾ ಜೈವಿಕ ಕೃಷಿಯಲ್ಲಿ ಆಸಕ್ತಿ ಇದ್ದರೆ ಈಗಲೇ ನನ್ನ KOTENADA KRISHIKA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಷನ್ ಐಕನನ್ನು ಒತ್ತಿ ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ನ ಪಡೀರಿ ಅಂತ ಹೇಳ್ತಾ ಮೈನ್ ಮ್ಯಾಟ್ರಿಗೆ ಬರೋಣ. ಈ ವಿಡಿಯೋವನ್ನು ಪ್ರಶ್ನೋತ್ತರ ರೀತಿಯಲ್ಲಿ ಮಾಡೋಣ ಅಂಥೇಳಿ ಅದೇ ರೀತಿ ಮಾಡಿದ್ದೀನಿ. ಪ್ರಶ್ನೆ ನಂಬರ್ ಒಂದು, ಮಾರ್ಕೆಟ್ನಲ್ಲಿ ಸಿಗುವ ಲಿಕ್ವಿಡ್ ಕನ್ಸಾರ್ಟಿಯಾಗೂ ನಾವು ಸಪ್ರೇಟಾಗಿ ಎನ್ ಪಿ ಕೆ ಬ್ಯಾಕ್ಟೀರಿಯಾನ ಕಲ್ಚರ್ ಮಾಡಿ ಉಪಯೋಗಿಸೋದಕ್ಕೂ ಏನು ಡಿಫ್ರೆನ್ಸ್? ಅದಕ್ಕೆ ಉತ್ತರ, ಲಿಕ್ವಿಡ್ ಕನ್ಸಾರ್ಟಿಯಾ ಅನ್ನೋದು ಮೂರು ರೀತಿಯ ಬ್ಯಾಕ್ಟೀರಿಯಾಗಳ ಮಿಶ್ರಣ, ಅಂದರೆ ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳ ಮಿಶ್ರಣ. ಅದು ನಿಮಗೆ ಐದು ಲೀಟ್ರು, ಒಂದು ಲೀಟ್ರು ಅಥವಾ ಇಪ್ಪತ್ತೈದು ಲೀಟ್ರ್ ಪ್ಯಾಕಿಂಗ್ನಲ್ಲಿ ಮಾರ್ಕೆಟ್ನಲ್ಲಿ ದೊರೀತಾ ಇದೆ. ಆದರೆ ನಮ್ಮ ಕಲ್ಚರ್ನಲ್ಲಿ ಈ ಮೂರು ರೀತಿಯ ಬ್ಯಾಕ್ಟೀರಿಯಾಗಳನ್ನ ಸಪ್ರೇಟಾಗಿ ಪರ್ಚೇಸ್ ಮಾಡಿ ಸಪ್ರೇಟಾಗಿ ಕಲ್ಚರ್ ಮಾಡ್ತೀವಿ. ಈ ಕಲ್ಚರ್ ಮಾಡಿರೋ ಬ್ಯಾಕ್ಟೀರಿಯಾಗಳನ್ನು ಮಿಕ್ಸ್ ಮಾಡಿದರೆ ಲಿಕ್ವಿಡ್ ಕನ್ಸಾರ್ಟಿಯಾ ರೆಡಿ. ಇದು ಒಂದು ಡಿಫ್ರೆನ್ಸ್. ಆದರೆ ಎರಡನೇ ಡಿಫ್ರೆನ್ಸ್ ದುಡ್ಡು ಅಥವಾ ಹಣ. ಮಾರ್ಕೆಟ್ನಲ್ಲಿ ಐದು ಲೀಟರ್ ಕನ್ಸಾರ್ಟಿಯಾಗೆ ಎರಡು ಸಾವಿರದ ರೂಪಾಯಿಯಿಂದ ಎರಡು ಸಾವಿರದ ಐನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ. ಅದೇ ಒಂದು litre separate separate N P K ಬ್ಯಾಕ್ಟೀರಿಯಾಗಳು ಎರಡು ನೂರು ರೂಪಾಯಿಂದ ನಾನ್ನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಇವುಗಳನ್ನು ಖರೀದಿ ಮಾಡಿ ಐದುನೂರು ರೂಪಾಯಿಂದ ಸಾವಿರ ರೂಪಾಯಿ ಖರ್ಚು ಮಾಡಿ ಕಲ್ಚರ್ ಮಾಡಿದರೆ ಲಕ್ಷಾಂತರ ರೂಪಾಯಿ ಬೆಲೆಯ ಕನ್ಸಾರ್ಟಿಯಾ ನಿಮ್ಮದು. ಇನ್ನು ಮೂರನೇ ಡಿಫ್ರೆನ್ಸ್, ಕನ್ಸಾರ್ಟಿಯಾಗಳನ್ನ ಕಲ್ಚರ್ ಮಾಡಲಿಕ್ಕೆ ಆಗಲ್ಲ. ಅದೇ ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳು ಸಪ್ರೇಟಾಗಿ ಎಷ್ಟು ಕ್ವಾಂಟಿಟಿ ಬೇಕಾದರೂ ಕಲ್ಚರ್ ಮಾಡ್ಕೋಬಹುದು. ಇನ್ನು ನಾಲ್ಕನೇದಾಗಿ ಲಿಕ್ವಿಡ್ ಕನ್ಸಾರ್ಟಿಯಾಗಳ ಕ್ವಾಂಟಿಟಿ ಲಿಮಿಟೆಡ್. ಅದೇ ಕಲ್ಚರ್ ಮಾಡಿರೋ ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳ ಕ್ವಾಂಟಿಟಿ ಅನ್ಲಿಮಿಟೆಡ್. ನಿಮಗೆ ಎಷ್ಟು ಬೇಕೋ ಅಷ್ಟು ಕಲ್ಚರ್ ಮಾಡ್ಕೋಬಹುದು. ಇನ್ನು ಪ್ರಶ್ನೆ ನಂಬರ್ ಎರಡು, ಈ ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳನ್ನ ಕಲ್ಚರ್ ಮಾಡಿ ರೀಯೂಸ್ ಮಾಡಬಹುದು ಅನ್ನೋದಾದರೆ ಎಷ್ಟು ಸಾರಿ ರೀಯೂಸ್ ಮಾಡಬಹುದು? ನೋಡಿ ನನ್ನ ರೈತ ಮಿತ್ರರೇ, ಎರಡು ಅಥವಾ ಮೂರು ಬಾರಿ ರೀಯೂಸ್ ಮಾಡಿ, ಅದಕ್ಕಿಂತ ಹೆಚ್ಚು ಬಾರಿ ರೀಯೂಸ್ ಮಾಡೋದು ಬೇಡ. ಯಾಕಂದರೆ ವಾತಾವರಣದಲ್ಲೂ ಕೂಡ ಕೆಲವೊಂದು ಬ್ಯಾಕ್ಟೀರಿಯಾಗಳು, whether it is good or bad, ಕೆಲವೊಂದು ಬ್ಯಾಕ್ಟೀರಿಯಾಗಳು ಇರ್ತವೆ. ಅವುಗಳು ಕೂಡ ನಮ್ಮ ಕಲ್ಚರ್ ಮಾಡೋ ಬ್ಯಾಕ್ಟೀರಿಯಾಗಳ ಜೊತೆಗೆ ಬೆಳೆಯೋ ಚಾನ್ಸ್ ಬಹಳ ಆಗಿಬಿಡುತ್ತೆ ಮತ್ತೆ ಮತ್ತೆ ರೀಯೂಸ್ ಮಾಡೋದ್ರಿಂದ. ಸೊ ಒಮ್ಮೆಲೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಆದರೆ ಕಲ್ಚರ್ ಮಾಡಿ, ಆಗ ಈ ತೊಂದರೆ ಇರೋದಿಲ್ಲ.
ಇನ್ನು ಪ್ರಶ್ನೆ ನಂಬರ್ ಮೂರು, ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳನ್ನು ಸಪ್ರೇಟಾಗಿ ಕಲ್ಚರ್ ಮಾಡಿ ಹೇಗೆ ಯೂಸ್ ಮಾಡೋದು? ಸಿಂಪಲ್ ಪ್ರೊಸೀಜರ್. ಮೂರು ಎರಡುನೂರು ಲೀಟರ್ ಕ ಡ್ರಮ್ಗಳನ್ನು ತಗೊಳ್ಳಿ. ಮೂರರಲ್ಲೂ ಮುಕ್ಕಾಲು ಭಾಗ ನೀರು ತುಂಬಿಸಿ. ಒಂದೊಂದು ಡ್ರಮ್ಗೂ ಕೂಡ ಎರಡು ಕೆ ಜಿ ಸಾವಯವ ಬೆಲ್ಲ ಹಾಕಿ. ಪ್ರತಿ ಡ್ರಮ್ಗೂ ಒಂದರಿಂದ ಎರಡು ಕೆ ಜಿ ಕಡಲೆ ಹಿಟ್ಟು ಅಥವಾ ಯಾವುದೇ ದ್ವಿದಳ ಧಾನ್ಯದ ಹಿಟ್ಟನ್ನು ಹಾಕಿ. ಒಂದನೇ ಡ್ರಮ್ಗೆ ನೈಟ್ರೋಜನ್ ಬ್ಯಾಕ್ಟೀರಿಯಾ, ಎರಡನೇ ಡ್ರಮ್ಗೆ ಫಾಸ್ಫರಸ್ ಬ್ಯಾಕ್ಟೀರಿಯಾ, ಮೂರನೇ ಡ್ರಮ್ಗೆ ಪೊಟ್ಯಾಶ್ ಬ್ಯಾಕ್ಟೀರಿಯಾಗಳನ್ನು ನೂರರಿಂದ ಐನೂರು ಎಮ್ ಎಲ್ವರೆಗೂ ಹಾಕಿ. ಮೂರು ಡ್ರಮ್ಗೂ ಸಪ್ರೇಟ್ ಕೋಲಿಂದ ಕಲಸಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಕೋಲಿಂದ ತಿರುಗಿಸ್ತಾ ಇರಿ. ಮೂರರಿಂದ ನಾಲ್ಕು ದಿನಗಳಲ್ಲಿ ಕಲ್ಚರ್ ರೆಡಿ ಆಗುತ್ತೆ. ಈ ರೆಡಿಯಾದ ಕಲ್ಚರ್ನ ಯೂಸ್ ಮಾಡೋದು ಹೇಗೆ ಅಂದರೆ, ನೀವು ವೆಂಚುರಿ ಉಪಯೋಗಿಸ್ತಾ ಇದ್ದರೆ ಒಂದರ ನಂತರ ನಂತರ ಒಂದು ಡ್ರಮ್ಗೆ ವೆಂಚೂರಿಯಿಂದ ಬಂದಿರೋ ನಾಜಲನ್ನು ಇಟ್ಟು ಡ್ರಿಪ್ ಮೂಲಕ ಕೊಡಿ. ಇಲ್ಲ ನಾವು ಡೈರೆಕ್ಟಾಗಿ ಡ್ರೆಂಚಿಂಗ್ ಕೊಡ್ತೀವಿ ಅಂದರೆ ಮೂರು ಕಲ್ಚರ್ಗಳನ್ನ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಕೊಡಿ. ಇನ್ನು ಪ್ರಶ್ನೆ ನಂಬರ್ ನಾಲ್ಕು, ಮಾರ್ಕೆಟ್ನಲ್ಲಿ ಸಿಗೋ ಲಿಕ್ವಿಡ್ ಕನ್ಸಾರ್ಟಿಯಾನ ಅಥವಾ ಈ ಸಪ್ರೇಟ್ ಆಗಿ ಸಿಗೋ ಎನ್ ಪಿ ಕೆ ಬ್ಯಾಕ್ಟೀರಿಯಾನಗಳನ್ನು ಒಂದೇ ಕಂಟೈನರಲ್ಲಿ ಅಥವಾ ಒಂದೇ ಡ್ರಮ್ನಲ್ಲಿ ಕಲ್ಚರ್ ಮಾಡಲಾ? ಖಂಡಿತ ಬೇಡ. ಸೂಕ್ಷ್ಮಾಣು ಜೀವಿಗಳ ತಜ್ಞರ ಪ್ರಕಾರ ಬ್ಯಾಕ್ಟೀರಿಯಾಗಳ ಗ್ರೋತ್ ರೇಟ್ ಅಂದರೆ ಬ್ಯಾಕ್ಟೀರಿಯಾಗಳ ಮಲ್ಟಿಪ್ಲೈ ಆಗಲು ಬೇಕಾದಂಥ ಸಮಯ ಪ್ರತಿ ಬ್ಯಾಕ್ಟೀರಿಯಾಗಳಿಗೂ ಬೇರೆ ಬೇರೆ ಆಗಿರುತ್ತೆ. ಮತ್ತು ಒಂದು ಬ್ಯಾಕ್ಟೀರಿಯಾದ ತ್ಯಾಜ್ಯ ಅಂದರೆ ಈ ಎಕ್ಸ್ಕ್ರೀಟಾ ಇನ್ನೊಂದು ರೀತಿಯ ಬ್ಯಾಕ್ಟೀರಿಯಾಕ್ಕೆ ಟಾಕ್ಸಿಕ್ ಆಗಿ ಅವುಗಳ ಗ್ರೋತ್ಗೆ ಎಫೆಕ್ಟ್ ಆಗೋದ್ರಿಂದ ಜೊತೆಯಲ್ಲಿ ಒಂದೇ ಕಂಟೈನರಲ್ಲಿ ಎನ್ ಪಿ ಕೆ ಮೂರು ಬ್ಯಾಕ್ಟೀರಿಯಾ ಕಲ್ಚರ್ ಮಾಡೋದು ಅಥವಾ ಕನ್ಸಾರ್ಟಿಯಾನೇ ಕಲ್ಚರ್ ಮಾಡೋದು ಬೇಡ. ಇನ್ನು ಪ್ರಶ್ನೆ ನಂಬರ್ ಐದು, ಈ ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳು ಎಲ್ಲಿ ಸಿಗ್ತವೆ? ನಿಮ್ಮ ಸಮೀಪದ ಜೈವಿಕ ಗೊಬ್ಬರ ಮಾರಾಟಗಾರರ ಬಳಿ ಸಿಗ್ತವೆ. ಅಲ್ಲಿ ಸಿಗಲಿಲ್ಲ ಅಂದರೆ ಫ್ಲಿಪ್ಕಾರ್ಟು, ಅಮೆಝಾನು, ಇನ್ನು ಕೆಲವು ಆನ್ಲೈನ್ ಸೈಟ್ಗಳಲ್ಲಿ ಕೂಡ ಸಿಗ್ತವೆ. ಪ್ರಶ್ನೆ ನಂಬರ್ ಆರು, ಎನ್ ಪಿ ಕೆ ಬ್ಯಾಕ್ಟೀರಿಯಾಗಳನ್ನು ಎಷ್ಟು ದಿನಗಳಿಗೊಮ್ಮೆ ಬಳಸಬೇಕು, ಯಾವ ಪ್ರಮಾಣದಲ್ಲಿ ಕೊಡಬೇಕು? ಈ ಪ್ರಶ್ನೆಗೆ ಉತ್ತರನ ನನಗಿಂತ ಚಂದ ಕೆಲವು ಕಂಪ್ನಿಯವರು ಈಗಾಗಲೇ ಸುಮಾರು ವರ್ಷಗಳಿಂದ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದಾರೆ. ಆದರೂ ಪರವಾಗಿಲ್ಲ, ವರ್ಷಕ್ಕೆ ಮೂರ್ನಾಲ್ಕು ಸಾರಿ ಅಥವಾ ನಿಮ್ಮಿಂದ ಸಾಧ್ಯ ಆದರೆ ಎರಡು ತಿಂಗಳಿಗೊಮ್ಮೆ ಮಾಡಿಕೊಡಿ. ಎಷ್ಟು ಕ್ವಾಂಟಿಟಿನಲ್ಲಿ ಕೊಡಲಿ ಅನ್ನೋ ಪ್ರಶ್ನೆಗೆ ಉತ್ತರ, ಮೂರು ಪ್ರಶ್ ಮೂರು ಬ್ಯಾಕ್ಟೀರಿಯಾಗಳ ಕಲ್ಚರ್ ಮಾಡಿರೋ ಮೂರು ಡ್ರಮ್ಗಳನ್ನು ಒಂದರಿಂದ ನಾಲ್ಕು ಎಕರೆಗೆ ಯೂಸ್ ಮಾಡಬಹುದು. ಇನ್ನು ಪ್ರಶ್ನೆ ನಂಬರ್ ಏಳಕ್ಕೆ ಬಂದರೆ, ಯಾವ ಕಂಪ್ನಿಯ ಪ್ರಾಡಕ್ಟ್ ಯೂಸ್ ಮಾಡಲಿ? ಸಾರಿ, ನಾನು ಯಾವ ಕಂಪ್ನಿ ಪರವಾಗಿನೂ ಇಲ್ಲ ಅಥವಾ ವಿರೋಧಿನೂ ಅಲ್ಲ. ನಿಮಗೆ ಸರಿ ಅನಿಸಿದ ಕಂಪ್ನಿಯ ಪ್ರಾಡಕ್ಟ್ ಯೂಸ್ ಮಾಡಿ. ಪ್ರಶ್ನೆ ನಂಬರ್ ಎಂಟು, ನೀವು ಯೂಸ್ ಮಾಡಿರೋ ಬ್ಯಾಕ್ಟೀರಿಯಾಗಳ ಹೆಸರು. ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಆಗಿ ಅಜಟೋಬ್ಯಾಕ್ಟರ್ ಕ್ರೋಕೋಕಮ್ ಅನ್ನೋ ಬ್ಯಾಕ್ಟೀರಿಯಾನ ಕಲ್ಚರ್ ಮಾಡಲಿಕ್ಕೆ ಯೂಸ್ ಮಾಡಿದ್ದೀನಿ. ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಆಗಿ ಬ್ಯಾಸಿಲಸ್ ಕೋಆಗ್ಲನ್ಸ್ ಅನ್ನೋ ಬ್ಯಾಕ್ಟೀರಿಯಾನ ಕಲ್ಚರ್ಗೆ ಯೂಸ್ ಮಾಡಿದ್ದೀನಿ. ಇನ್ನು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಆಗಿ ಫ್ರಾಟ್ಯೂರಿಯಾ ಔರಾಂಟಿಯಾ ಅನ್ನೋ ಬ್ಯಾಕ್ಟೀರಿಯಾನ ಕಲ್ಚರ್ಗೋಸ್ಕರ ಯೂಸ್ ಮಾಡಿದ್ದೀನಿ. I hope ನಾನು ನಿಮ್ಮ ತುಂಬ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರ ಕೊಡೋ ಪ್ರಯತ್ನ ಮಾಡಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ನಿಮಗೆ ನನ್ನ ಉತ್ತರಗಳಿಂದ ಖುಷಿಯಾದರೆ ನನಗೆ ತುಂಬ ಸಂತೋಷ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಾನು ನಿಮ್ಮ ಸಿದ್ದು ಹೆಗ್ಗೆರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.